ಹಾನಿಕಾರಕ ವಿಕಿರಣ ಅರ್ಥಾತ್ ರೇಡಿಯೇಷನ್ ತೊಂದರೆ ಇಲ್ಲದೆ ಗರ್ಭಿಣಿಯರಿಗೂ ಯಾವುದೇ ಹಾನಿ ಇಲ್ಲದ ಎಂಆರ್‌ಐ ಸ್ಕ್ಯಾನರ್ ವೈದ್ಯಕೀಯ ಕ್ಷೇತ್ರದ ಅತ್ಯಾಧುನಿಕ ಮತ್ತು ಬಹು ಉಪಯೋಗಿ ಯಂತ್ರ ಎಂದು ಕೊಡಗು ಮೆಡಿಕಲ್ ಕಾಲೇಜ್ ಡೀನ್ ಹಾಗೂ ನಿರ್ದೇಶಕ ಡಾಕ್ಟರ್ ವಿಶಾಲ್ ಕುಮಾರ್ ಹೇಳಿದರು. ಜಿಲ್ಲಾಸ್ಪತ್ರೆಯಲ್ಲಿ ನಡೆದ ಎಂಆರ್‌ಐ ಸ್ಕ್ಯಾನರ್ ಲೋಕಾರ್ಪಣಾ ಸಮಾರಂಭದಲ್ಲಿ ಮಾತನಾಡಿದ ಡಾಕ್ಟರ್ ವಿಶಾಲ್, ಈ ಸ್ಕ್ಯಾನರ್ ಸಹಾಯದಿಂದ ಮೂರ್ಛೆ ರೋಗ ಅಥವಾ ಸ್ಟ್ರೋಕ್ ಅನ್ನು ಆರಂಭಿಕ ಹಂತದಲ್ಲೇ ಪತ್ತೆ ಹಚ್ಚಬಹುದು. ಬೆನ್ನು ನೋವು ಮತ್ತು ಕ್ಯಾನ್ಸರ್ ಪತ್ತೆಯಲ್ಲೂ ಅತ್ಯಂತ ಉಪಯುಕ್ತ ಯಂತ್ರ ಎಂದು ಡಾಕ್ಟರ್ ವಿಶಾಲ್ ಮಾಹಿತಿ ನೀಡಿದರು.
MRI scanning ಉಪಕರಣವನ್ನು ಬುನಾದಿಗೊಳಿಸಲಾಗಿದೆ. ಸೊ ಕೊಡಗು ಜಿಲ್ಲೆಯಾದ್ಯಂತ ಯಾವುದೇ ಆಸ್ಪತ್ರೆಗಳಲ್ಲಿ MRI ಉಪಕರಣ ಲಭ್ಯವಿರುವುದಿಲ್ಲ. ಅಥವಾ ಖಾಸಗಿ ಅಥವಾ ಬೇರೆ ಯಾವುದೇ ಉಪಕರಣ ಎಲ್ಲ ತೊಂದರೆಗಳಿಗೆ ನಮ್ಮ ರೋಗಿಗಳು ಮೈಸೂರು ಅಥವಾ ಮಂಗಳೂರು ಇಂಥ ಜಿಲ್ಲೆಗಳನ್ನು ಅವಲಂಬಿಸಬೇಕಾಗಿತ್ತು. ಸೊ ಈ ನಮ್ಮ ಆಸ್ಪತ್ರೆಯ ಅತ್ಯಾಧುನಿಕವಾದ MRI ಉಪಕರಣಗಳನ್ನು ಸರ್ಕಾರದ ವತಿಯಿಂದ ಬುನಾದಿಗೊಳಿಸಲಾಗಿದೆ. ಸೊ ಇದರಿಂದಾಗಿ ಆಸ್ಪತ್ರೆ ಬರುವ ರೋಗಿಗಳಿಗೆ ಇಲ್ಲಿ ಅಗತ್ಯವಿರುವ ಸ್ಕ್ಯಾನಿಂಗ್ಗಳನ್ನು ಮಾಡಬಹುದಾಗಿದ್ದರಿಂದ ಪರೀಕ್ಷಾ ವರದಿಗಳನ್ನು ಅನುಸರಿಸಿ ಹಾಗೂ ಅಗತ್ಯ ಹೆಚ್ಚಿನ ಚಿಕಿತ್ಸೆಗಳನ್ನು ಇಲ್ಲಿಯೇ ಒದಗಿಸಬಹುದಾಗಿರುತ್ತದೆ. ಇದರಿಂದಾಗಿ ಸಾರ್ವಜನಿಕರಿಗೆ ಹೆಚ್ಚಿನ ಹಣ ವ್ಯಯ ತಪ್ಪಿಸಿದಂತಾಗುತ್ತದೆ. ರೇಡಿಯಾಲಜಿ ವಿಭಾಗದಲ್ಲಿ ವರದಿಗಳನ್ನು ಮಾಡಲು ತಜ್ಞ ವೈದ್ಯರ ಕೊರತೆ ಹಿನ್ನೆಲೆಯಲ್ಲಿ ಟೆಲಿರೇಡಿಯಾಲಜಿ ವಿಧಾನದ ಮೂಲಕ ವರದಿಯನ್ನು ಒದಗಿಸುವ ಟೆಂಡರ್ ಪ್ರಕ್ರಿಯೆಯನ್ನು ಜಾರಿಗೊಳಿಸಲಾಗಿದೆ. ಸದ್ಯದಲ್ಲೇ ಇದೆಲ್ಲ ಸಂಪೂರ್ಣವಾಗಲಿದೆ. ಸೊ ಈ MRIನ ಉಪಯೋಗ ಏನಂದ್ರೆ, ಅವರಿಗೆ ಬರುವ ಪೇಷಂಟ್ಗಳಿಗೆ ರೇಡಿಯೇಷನ್ ಇಫೆಕ್ಟ್ ಇರುವುದಿಲ್ಲ. ಸೊ ಎಕ್ಸ್ರೇ ಅಥವಾ CTಯಲ್ಲಿ ಇರುವ ರೇಡಿಯೇಷನ್ ಇಫೆಕ್ಟ್ ಅದರಲ್ಲಿ ಇರುವುದಿಲ್ಲ. ಈ ಇವನ್ ಗರ್ಭಿಣಿಯರಿಗೂ ಇದು ಸೇಫ್ ಆಗಿರ್ತದೆ MRI. ಮತ್ತೆ ಈ ಸ್ಟ್ರೋಕ್ ಅಂತೀರ, ಪಾರ್ಶ್ವವಾಯು ಅಂತೀರ, ಅದನ್ನು ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಮಾಡ್ಬೋದು. ಇತರ ನ್ಯೂರಲಾಜಿಕಲ್ ಕಾಸ್ಗಳನ್ನು, ಕಂಡೀಷನ್ಗಳನ್ನು ಬೇಗನೆ ಪತ್ತೆ ಹಚ್ಚಬಹುದು. ಈ ಸಾಮಾನ್ಯವಾಗಿ ಜನರಿಗೆ ಕಾಡುವಂಥ ಬೆನ್ನು ನೋವು, the disc problem, spinal problem, ಇದನ್ನು ಸಹ ಬೇಗ ತುರ್ತಾಗಿ ಇದರಿಂದ ನಾವು ಇನ್ವೆಸ್ಟಿಗೇಟ್ ಮಾಡಿ ಫೈಂಡ್ ಔಟ್ ಮಾಡ್ಬೋದು. ಅರ್ಲಿ ಡಿಟೆಕ್ಷನ್ ಆಫ್ ಕ್ಯಾನ್ಸರ್, ಅಂದರೆ ಕ್ಯಾನ್ಸರ್ ಬರುವಂಥ ಸಂಭವ ಇದ್ದರೆ ಇದನ್ನು ಬೇಗನೆ ಫೈಂಡ್ ಔಟ್ ಮಾಡಿ ಡಯಾಗ್ನೋಸ್ ಮಾಡ್ಬೋದು. ಸೊ
ರಾಜ್ಯ ವೈದ್ಯಕೀಯ ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಮಹಮ್ಮದ್ ಮೊಹಸಿನ್ ಮಾತನಾಡಿ, ಎಂಆರ್‌ಐ ಸ್ಕ್ಯಾನರ್ ಯಂತ್ರವು ಜನತೆಗೆ ಸದುಪಯೋಗವಾಗಬೇಕಿದ್ದು, ಸಮೀಪದ ಜಿಲ್ಲೆಗಳ ಜನರಿಗೂ ಎಟುಕುವಂತಾಗಬೇಕು ಎಂದರು. ಜಿಲ್ಲಾಸ್ಪತ್ರೆಯಲ್ಲಿ ಕ್ರಿಟಿಕಲ್ ಕೇರ್ ಸೆಂಟರ್ ಆರಂಭವಾಗುತ್ತಿದೆ. ನಗರದಲ್ಲಿರುವ ಪ್ರವಾಸಿ ಮಂದಿರದ ಕಟ್ಟಡವನ್ನು ಆಸ್ಪತ್ರೆಗೆ ಬಳಸಿಕೊಳ್ಳುವ ನಿರ್ಧಾರವಿದೆ. ಈ ಬಗ್ಗೆ ಅನುದಾನಕ್ಕೆ ಶಾಸಕರು ಸರ್ಕಾರದ ಗಮನ ಸೆಳೆಯಬೇಕೆಂದು ಮಹಮ್ಮದ್ ಮೊಹಸಿನ್ ಕೋರಿದರು.
ಡಿಫಿಕಲ್ಟ್ ಪ್ರದೇಶದಲ್ಲಿ ನಾವು ಹೇಳ್ತೀವಿ, ಇವತ್ತು MRI scan ಜಿಲ್ಲೆಯಲ್ಲಿ ಮೊಟ್ಟ ಮೊದಲು MRI scanning ಆಗಿದೆ, ಬಹಳ ಸಂತೋಷದ ವಿಷಯ. ಬಟ್ ಈ ನಿಟ್ಟಿನಲ್ಲಿ ನಾವು ನಮ್ಮ ಡೀನ್ ಮತ್ತು ಈ ಸಿಬ್ಬಂದಿ ವರ್ಗ ಅವರಿಗೆ ನಾವು ರಿಕ್ವೆಸ್ಟ್ ಮಾಡಿದೆ ಏನಂದ್ರೆ, ನಾವು ಆಲ್ಮೋಸ್ಟ್ 11 ಕೋಟಿನಲ್ಲಿ ಇದು ವೈದ್ಯಕೀಯ ಉಪಕರಣಗಳು ಕೊಟ್ಟಿದ್ದೀವಿ. ಅದು ಸರಿಯಾಗಿ ಸದುಪಯೋಗ ಆಗಬೇಕಂತೆ ಮತ್ತು ಅಕ್ಕಪಕ್ಕ ಜಿಲ್ಲೆಯಲ್ಲಿ, ಯಾಕಂದ್ರೆ ಈಗ ಬಹಳ ದೂರದಿಂದ ಕೂಡ ಜನ ಇಲ್ಲಿ ರೋಗಿಗಳು ಬರ್ತಾ ಇದ್ದಾರೆ ಅಂತ ನಮಗೆ ಸಂತೋಷ. ಬಟ್ ಇನ್ನೂ ಹೆಚ್ಚಾಗಿ ಇದರಲ್ಲಿ ಸದುಪಯೋಗ ಆಗಬೇಕಂತ ಅದು ಆಶಯ ಇದೆ. ಇನ್ನೂ ಬಹಳಷ್ಟು ಕೊಡಗು ಮೆಡಿಕಲ್ ಕಾಲೇಜ್ ಮತ್ತು ಮಡಿಕೇರಿ ಆಸ್ಪತ್ರೆಗೆ ಬಹಳಷ್ಟು ಅಭಿವೃದ್ಧಿ ಕೆಲಸ ಆಗ್ತಾ ಇದೆ. ಕ್ರಿಟಿಕಲ್ ಕೇರ್ ಬ್ಲಾಕ್ ಈಗಾಗಲೇ 30 ಕೋಟಿನಲ್ಲಿ ಬರ್ತಾ ಇದೆ. ಅಲ್ಲಿ ಸ್ವಲ್ಪ ಕಾನೂನು ತೊಡಕೆ ಇದೆ. ಅದು ಕೂಡ ನಾವು ಸ್ಥಳೀಯವಾಗಿ ಮತ್ತು ರಾಜ್ಯ ಸರ್ಕಾರದ ಸಮನ್ವಯದಿಂದ ಅದು ಕೂಡ ನಾವು ಪರಿಹಾರ ಮಾಡಲಿಕ್ಕೆ ಏನು ಬೇಗನೆ ಕೆಲಸ ಕಂಪ್ಲೀಟ್ ಆಗ್ತದೆ. ಯಾಕಂದ್ರೆ ಇಲ್ಲಿ ಈ ರಾಷ್ಟ್ರೀಯ ಹೆದ್ದಾರಿ ಇದೆ ಮತ್ತು ಕ್ರಿಟಿಕಲ್ ಕೇರ್ ಬ್ಲಾಕ್ ಬಂದರೆ ಇನ್ನೂ ಅವರು ನಮ್ಮ ಎಲ್ಲ ಕೊಡಗು ವಾಸಿಗಳಿಗೆ ಒಂದು ಅನುಕೂಲ ಆಗ್ತದೆ. ಈ ರೀತಿ ಮಾಡ್ತೀವಿ. ಮತ್ತು ಸಣ್ಣ ಪುಟ್ಟ ಏನು ಸಮಸ್ಯೆ ಇದೆ, ಅದು I think ಹಳೆ IB ಇದೆ, ಅದರಲ್ಲಿ ಸ್ವಲ್ಪ maybe we can take hostel ಕೆಲಸ ನಾವು ತಗೊಳ್ಬೋದು. ಅದು ಲೋಕೋಪಯೋಗಿ ಇಲಾಖೆಯಿಂದ ನಾವು ವಿಚಾರಣೆ ಮಾಡಿ ಅದು ಆಸ್ಪತ್ರೆಗೆ ವಶಕ್ಕೆ ಬಂದರೆ I think it be better for use for this district. So ಈ ನಿಟ್ಟಿನಲ್ಲಿ ಬೇರೆ ಏನು ಕೆಲಸ ಇದೆ, ನಮ್ಮ ರಾಜ್ಯ ಸರ್ಕಾರ ಈ ಬಹಳಷ್ಟು ತಮಗೆ ಗೊತ್ತಿರಬೇಕಂತೆ, ಬೇರೆ ಬೇರೆ ಇಲಾಖೆಯಲ್ಲಿ ನಮಗೆ ಏನು ಯೋಜನೆ ಹಣ ಬರ್ತದೆ, ಅದು ಸರಿಯಾಗಿ ಟೈಮಲ್ಲಿ ಉಪಯೋಗ ಮಾಡಲಿಕ್ಕೆ ಆಗೋದಿಲ್ಲ. ಬಟ್ ನಮ್ಮ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ನಮ್ದು ಏನು ಆ್ಯನ್ಯುವಲ್ ಡೆವಲಪ್ಮೆಂಟ್ ವರ್ಕ್ಸ್ ಇದೆ, ಅದು ಈಗಾಗಲೇ ನಾವು 100% ಖರ್ಚು ಮಾಡಿದ್ದೀವಿ. ಇನ್ನೂ ನಮಗೆ ಹೆಚ್ಚಿನ ಹಣಕಾಸಿನ ಕೊರತೆ ಇದೆ. ಬಟ್ ನಮ್ಮ ಪೊನ್ನಣ್ಣ ಅವರು ಮತ್ತು ಮಂತ್ರಿಗಳು ಅವರು ಸ್ವಲ್ಪ ಇನ್ನೂ ಹೆಚ್ಚಾಗಿ ಈ ಸರ್ಕಾರದಲ್ಲಿ ಸ್ವಲ್ಪ ಇನ್ನೂ ಒತ್ತಡ ತಂದು ಇಲ್ಲಿ ಇನ್ನೂ ಹೆಚ್ಚಾಗಿ ಅಭಿವೃದ್ಧಿ ಕೆಲಸ ಆಗಬೇಕಂತೆ ಮತ್ತು ಸುಸಜ್ಜಿತ ಆಸ್ಪತ್ರೆ ಆಗಬೇಕಂತೆ ನಮ್ಮದು ರಾಜ್ಯ ಸರ್ಕಾರದ ಆಶಯ ಇದೆ. ಸೊ ಆ ಪ್ರಕಾರ ರಾಜ್ಯ ಸರ್ಕಾರದಿಂದ ಮತ್ತು ಸಚಿವರಿಂದ, ನಮ್ಮ ಇಲಾಖೆಯಿಂದ ಅದು ಕೊಡಗುಗೆ ಏನೇನು ವ್ಯವಸ್ಥೆ ಬರಬೇಕಂತೆ ನಾವು ಇಲಾಖೆ ನಾವು ಬಂದಿದ್ದೀವಿ.
ಇದೇ ವೇಳೆ ಶರಣ ಪ್ರಕಾಶ್ ಪಾಟೀಲ್ ಅವರನ್ನು ಮೆಡಿಕಲ್ ಕಾಲೇಜಿನ ಆಸ್ಪತ್ರೆಯ ಟೀಚರ್ಸ್ ಅಸೋಸಿಯೇಷನ್ ಮತ್ತು ಸ್ನಾತಕೋತ್ತರ ವಿದ್ಯಾರ್ಥಿಗಳ ಸಂಘದಿಂದ ಸನ್ಮಾನಿಸಲಾಯಿತು. ಅಲ್ಲದೆ ಶಾಸಕರಾದ ಡಾಕ್ಟರ್ ಮಂತರ್ಗೌಡ, ಎಎಸ್ ಪೊನ್ನಣ್ಣ ಮತ್ತು ಮಹಮ್ಮದ್ ಮೊಹಸಿನ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಅಪರ ಜಿಲ್ಲಾಧಿಕಾರಿ ಐಶ್ವರ್ಯ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಧರ್ಮಜ ಹುತ್ತಪ್ಪ ಹಾಜರಿದ್ದರು. ಸಮಾರಂಭದಲ್ಲಿ ಮಾಜಿ ಶಾಸಕಿ ವೀಣಾ ಅಚ್ಚಯ್ಯ, ಕಾಂಗ್ರೆಸ್ ಮುಖಂಡರಾದ ಚಂದ್ರಮೌಳಿ, KP Chandrakala, Neravanda Umesh, Rajesh Yallappa, HM Nandakumar, RP Chandrashekar, VP Shashidhar, TP Ramesh, Hosur Suraj, KA Yakub, Mandrira Mohan Das, Suju Thimmaiah, MS Usman, ಕೌನ್ಸಿಲರ್ಗಳಾದ ಅರುಣ್ ಶೆಟ್ಟಿ, ಆಮೀನ್ ಮೊಹಸಿನ್, ಉಷಾ ಕಾವೇರಪ್ಪ, ಸವಿತಾ ರಾಕೇಶ್, ವೈದ್ಯರಾದ ಡಾಕ್ಟರ್ ರೂಪೇಶ್, ಡಾಕ್ಟರ್ ಸೋಮಶೇಖರ್, ಡಾಕ್ಟರ್ ನವೀನ್ ಮತ್ತಿತರರು ಪಾಲ್ಗೊಂಡಿದ್ದರು.